ನಾಗಮಂಗಲದಲ್ಲಿ ಆದಂತಹ ಗಲಾಟೆ ಇದು ಪೂರ್ವ ನಿಯೋಜಿತವಾದಂತಹ ಕೃತ್ಯ. ಇದು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರೋದ್ರಿಂದ, ಓಲೈಕೆ ರಾಜಕಾರಣದ ಪರಾಕಾಷ್ಠೆಯನ್ನ ತಲುಪಿರುವ ಕಾರಣದಿಂದಾಗಿ ಈ ರೀತಿಯಾದಂತಹ ಧೈರ್ಯವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಈ ರೀತಿಯ ಕೋಮುವಾದಗಳಿಗೆ ಬೆಂಬಲವನ್ನು ಕೊಡ್ತಾ ಇದೆ ಮತ್ತು ಮುಂದುವರೆದಂಥ ಅಲ್ಲಿ ಅಧಿಕಾರಿಗಳ ಹೇಳಿಕೆನೂ ಸಹಿತ ಸರ್ಕಾರದ ನಿರ್ದೇಶನದಂತೆಯೇ ಕೊಡ್ತಾ ಇದ್ದಾರೆ. ಇಲ್ಲ, ಅವರು ಮಸೀದಿ ಮುಂದೆ ಬಹಳ ಹೊತ್ತು ಕುಣಿದ್ರು, ಅದಕ್ಕಾಗಿ ಗಲಾಟೆ ಆಯ್ತಂತ. ಮೆರವಣಿಗೆ ಹೋಗ್ಬೇಕಾದ್ರೆ ಅನೇಕ ಕಡೆ ಕುಣಿತಾರೆ. ಅದಕ್ಕೆ ಮಚ್ಚು ತೊಗೊಂಬರ್ಬೇಕಾ, ಅದಕ್ಕೆ ಪೆಟ್ರೋಲ್ ಬಾಂಬ್ ತೊಗೊಂಬರ್ಬೇಕಾ, ಅದಕ್ಕೆ ಬೆಂಕಿ ಹಚ್ಚಬೇಕಾ? ಅಂದ್ರೆ ಅಧಿಕಾರಿಗಳು ಸಹಿತ ಯಾವ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಅನ್ನೋದನ್ನ ನೋಡಿದ್ರೆ ಸರ್ಕಾರ ಯಾವ ರೀತಿ ಅವರಿಗೆ ನಿರ್ದೇಶನ ಕೊಡ್ತಾ ಇದೆ ಅನ್ನೋದು ಅರ್ಥ ಆಗ್ತದೆ. ಹಾಗಾಗಿ ಮತ್ತು ದೊಂಬೆ ಗಲಭೆ ಎಬ್ಬಿಸೋರು, ಗಲಭೆ ಎಬ್ಬಿಸಿದವರು ಅವರು ಅರೆಸ್ಟ್ ಎರಡು ಕಡೆ ಮಾಡ್ತಾ ಇದ್ರು. ಇದೇ ನ್ಯಾಯ ಇದೆ? ಅಲ್ಲಿರುವಂಥ ಇಸ್ಲಾಂ ಮತಾಂಧ ಶಕ್ತಿಗಳನ್ನ ಮೆಟ್ಟಿ ಹಾಕಬೇಕು ಮತ್ತು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕು.